ಮಹಮ್ಮದ್ ಉಮರ್, ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ವಿಷಯ ದಕ್ಷಿಣ ಸಾಗರ, ಅಂಟಾರ್ಟಿಕ್ ಸಾಗರ. ದಕ್ಷಿಣ ಸಾಗರ ಅಂಟಾರ್ಟಿಕ್ ಸಾಗರ ಎಂದು ಕರೆಯಲ್ಪಡುತ್ತದೆ. ವಿಶ್ವಸಾಗರದ ದಕ್ಷಿಣದ ನೀರನ್ನು ಒಳಗೊಂಡಿದೆ. ಇದನ್ನು ಸಾಮಾನ್ಯವಾಗಿ 60 ಡಿಗ್ರಿ ದಕ್ಷಿಣದ ಅಕ್ಷಾಂಶದ ದಕ್ಷಿಣಕ್ಕೆ ಮತ್ತು ಅಂಟಾರ್ಟಿಕಾವನ್ನು ಸುತ್ತುವರೆದಿದೆ ಎಂದು ಪರಿಗಣಿಸಲಾಗುತ್ತದೆ. 84,80,000 ಚದರ ಮೈಲಿ ಗಾತ್ರದೊಂದಿಗೆ ಇದು 5 ಪ್ರಮುಖ ಸಾಗರ ವಿಭಾಗಗಳಲ್ಲಿ ಎರಡನೇ ಚಿಕ್ಕದಾಗಿದೆ. ಪೆಸಿಫಿಕ್, ಅಂಟಾರ್ಟಿಕ್ ಮತ್ತು ಭಾರತೀಯ ಸಾಗರಗಳಿಗಿಂತ ಚಿಕ್ಕದಾಗಿದೆ ಮತ್ತು ಆರ್ಕಿಟಿಕ್ ಸಾಗರಗಿಂತ ದೊಡ್ಡದಾಗಿದೆ. ಧನ್ಯವಾದಗಳು.
ವಿಶ್ವ ಭೂಪಟ. ನೀಲಿ ಬಣ್ಣದಲ್ಲಿರುವುದನ್ನು ನೀರನ್ನು ಸೂಚಿಸುತ್ತದೆ, ಬಣ್ಣದಲ್ಲಿರುವುದನ್ನು ಭೂಭಾಗವನ್ನು ಸೂಚಿಸುತ್ತದೆ. ಈ ದಿನದ ವಿಶೇಷ ದಕ್ಷಿಣ ಮಹಾಸಾಗರ ಅಥವಾ ಅಂಟಾರ್ಟಿಕ್ ಮಹಾಸಾಗರ. ಇದೇ ಅಂಟಾರ್ಟಿಕ್ ಮಹಾಸಾಗರ. ಧನ್ಯವಾದಗಳು.